ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಸಿಂಪಲ್ಲಾಗಿ ಮಸಾಲ ಪಾಸ್ತಾ ಮಾಡ್ತಾಯಿದ್ದೀನಿ. ಇದು ಒಂದು ಹತ್ತು ನಿಮಿಷದಲ್ಲಿ ಬೇಗನೆ ರೆಡಿ ಆಗೋಗುತ್ತೆ. ಇದು ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ದೊಡ್ಡವ್ರಿಗೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೋದು. ಒಂದೆರಡು ಗ್ಲಾಸ್ ನೀರು ಹಾಕಿ, ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನು ಸಣ್ಣ ಉಪ್ಪು ಹಾಕಿ ಪಾಸ್ಟಾನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಒಂದು ನಾಲ್ಕು ನಿಮಿಷ ಐದು ನಿಮಿಷ ಕುದಿಸಿದರೆ ಸಾಕು. ಚೆನ್ನಾಗಿ ಕುದ್ದಾದಮೇಲೆ ಆಫ್ ಮಾಡ್ತಾಯಿದ್ದೀನಿ ನಾನು. ಒಗ್ಗರಣೆಗೆ ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ನಾನಿಲ್ಲಿ ಕರಿಬೇವು, ಹಸಿಮೆಣ್ಸಿಕಾಯಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಸ್ಟೀಲ್ ಆಗಿರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ಒಂದು ಕಾಲು ಟೇಬಲ್ ಸ್ಪೂನು ಅರಶಿನ ಪುಡಿ, ಅರ್ಧಕ್ಕಿಂತ ಕಡಿಮೆ ಸಣ್ಣುಪ್ಪು. ಆಲ್ರೆಡಿ ನಾವು ಕುದಿಯುವಾಗ ಹಾಕಿದ್ವಿ ಪಾಸ್ತಾಗೆ, ಅದಕ್ಕೋಸ್ಕರ ಇಲ್ಲಿ ಮಸಾಲಾಗೆ ನೋಡಿ ಹಾಕ್ಕೊಬೇಕು. ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವೋ ಅದ್ರ ಮೇಲೆ ಹಾಕ್ಕೊಬೇಕು ಮಸಾಲಾನ. ನೋಡಿ, ಒಂದು ಜರಡಿಗೆ ಹಾಕಿಟ್ಟಿದ್ದೀನಿ ನಾನು ನೀರು ಇಳ್ಕೊಳೋದಕ್ಕೆ. ಪಾಸ್ತಾನ ಬೇಯಿಸಿ ಆದಮೇಲೆ ಅದಾದಮೇಲೆ ನಾನು ಒಗ್ಗರಣೆಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮುಕ್ಕಾಲು ಟೇಬಲ್ ಸ್ಪೂನು ಖಾರದ ಪುಡಿ. ಪಾಸ್ತಾ ಎಷ್ಟು ಮಾಡ್ತೀರಾ ಅದಕ್ಕೆ ಮಸಾಲ ನೋಡಿ ಹಾಕ್ಕೊಳ್ಳಿ ಮಾಡುವಂಥವ್ರು. ಒಂದು ಅರ್ಧ ಟೇಬಲ್ ಸ್ಪೂನು ಧನಿಯಾ ಪೌಡ್ರು, ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಬೇಗನೆ ರೆಡಿಯಾಗೋಗುತ್ತೆ. ಫಾಸ್ಟಾಗಿ ಮಾಡಿಕೊಡ್ಬೋದು ಯಾರೇ ಬಂದರೂ ಅಥವಾ ಮಕ್ಕಳಿಗೆ ಈ ಥರ ಏನಾದರೂ ಮಾಡಿಕೊಡ್ಬೇಕಂದ್ರೆ ಐದು ಹತ್ತು ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ನೋಡಿ, ಒಂದು ಮೂರರಿಂದ ನಾಲ್ಕು ಶಿಮ್ ನಾಲ್ಕು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಪಾಸ್ತಾ ರೆಡಿಯಾಗೋಯ್ತು. ಬಿಸಿ ಬಿಸಿ ಪಾಸ್ತಾ, ಮಸಾಲ ಪಾಸ್ತಾ ರೆಡಿಯಾಗೋಯ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.